ನಮಸ್ಕಾರ. ನಿಮ್ಮ ಮೊಬೈಲ್ ಸ್ಕ್ರೀನ್ ಸೇವರ್ಗೆ ಲಕ್ಷ್ಮೀ ವಾಹನ ಬಿಳಿ ಗೂಬೆ ವೈಟ್ ಹೌಲು ಚಿತ್ರನ ಫೋಟೋನ ಹಾಕೊಳ್ಳಿ. ಪ್ರತಿದಿನ ಓಂ ಲಂ ಲಕ್ಷ್ಮಿಯೇ ನಮಃ ಅಂತ ಈ ಮಂತ್ರ ಪಠಿಸಿ. ಜೊತೆಗೆ ಓಂ ನಮೋ ಧನದಾಹೇ ಸ್ವಾಹ ಈ ಮಂತ್ರನ ಅನ್ಲಿಮಿಟೆಡ್ ಪಠಿಸಿ. ಕಷ್ಟಪಟ್ಟು ಬೆವರು ಸುರಿಸಿ ಉದ್ಯೋಗ, ವ್ಯಾಪಾರ, ವ್ಯವಸಾಯ ಮಾಡಿ. ನೀವು ಮಾಡುವ ಕೆಲಸದಲ್ಲಿ ದೇವ್ರನ್ನ ಕಾಣ್ರಿ. ಜೊತೆಗೆ ದುಡ್ಡನ್ನ ತುಪ್ಪ ತುಪ್ಪ ಊಟಕ್ಕೆ ತುಪ್ಪ ಹೆಂಗೆ ಹಾಕ್ಕೊಂತೀವೋ, ದೋಸೆಗೆ ಬೆಣ್ಣೆ ಹೆಂಗೆ ಹಾಕ್ಕೊಂತೀವೋ ಆ ರೀತಿ ಖರ್ಚು ಮಾಡಿ. ನೀರು ನೀರು ಖರ್ಚು ಮಾಡ್ದಂಗೆ ಖರ್ಚು ಮಾಡಿದರೆ ಮುಂದಿನ ದಿನಗಳಲ್ಲಿ ಪಶ್ಚಾತ್ತಾಪಗಳು ಪಡಬೇಕಾಗುತ್ತೆ. ನಾನು ಡಬಲ್ ಡಿಗ್ರಿ ಮಾಡಿದ್ದೀನಿ, ನಾನು ಪಿ ಎಚ್ ಡಿ ಮಾಡಿದ್ದೀನಿ, ನಾನು ಓದಿರೋದು ನನ್ನ ಕ್ವಾಲಿಫಿಕೇಷನ್ ಏನು, ನಾನು ಯಾಕೆ ಆ ಕೆಲಸ ಮಾಡಬೇಕು, ಈ ಕೆಲಸ ಮಾಡಬೇಕು ಅಂತ ಪ್ರೆಸ್ಟೇಜು ತೋರ್ಸಕ್ಕೆ ಹೋದ್ರಿ ಅಂದರೆ ಮುಂದಿನ ದಿನಗಳಲ್ಲಿ ಇನ್ನು ಖಂಡಿತವಾಗ್ಲೂ ಇನ್ನೂ ಒಂದು ಇಪ್ಪತ್ತು ಮೂವತ್ತು ವರ್ಷಕ್ಕೆ ಭಾಳ ಸಮಸ್ಯೆಗಳು ಫೇಸ್ ಮಾಡಬೇಕಾಗುತ್ತೆ. ಈ ಕಲಿಯುಗದಲ್ಲಿ ಯಾವ ಕೆಲಸ ಸಿಗ್ತತೋ ಅದನ್ನು ಮಾಡ್ತಾ ಹೋಗಬೇಕು. ಆರೋಗ್ಯ, ದುಡ್ಡು ಎರಡು ಕಣ್ಣುಗಳಿದ್ದಂಗೆ. ಉಳಿಸ್ಕೊಳ್ಳಿ, ಬೆಳೆಸ್ಕೊಳ್ಳಿ, ಕಾಪಾಡ್ಕೊಳ್ಳಿ. ಎಲ್ಲಿವರೆಗೂ ದುಡ್ಡು, ಎಲ್ಲಿವರೆಗೂ ಆರೋಗ್ಯ, ಎಲ್ಲಿವರೆಗೂ ದುಡ್ಡು, ಎಲ್ಲಿವರೆಗೂ ಅಧಿಕಾರ ಈ ಭೂಮಿ ಮೇಲೆ ಇರುತ್ತೋ ಅಲ್ಲಿವರೆಗೂ ಮನುಷ್ಯನ ಆಟ. ನಮಸ್ಕಾರ.